ಇಲ್ಲಿ ಮಾತ್ರ ಮಸ್ತ್ ಐತಿ ನೋಡಿ ಜಾಗ.
ಹ್ಞೂ ನೋಡ್ ಮಾವ, ಇವು ಸ್ವಲ್ಪ ದೊಡ್ಡ ಆಗಿದ್ರ.
ಎಷ್ಟು ಬೇಕಾದ್ರೆ ದೂರ ನೋಡ್ರಿ, ಯಾರು ಒಬ್ರು ಇಲ್ಲ ನೋಡ್ಲಿ.
ಹೌದ್ ಮಾವ, ಯಾರು ಕಾಣವಲ್ರ ಒಟ್ಟ.
ಇಲ್ಲಿ ಆರಾಮ್ ಎಂಜಾಯ್ ಮಾಡ್ಬೋದು ನಾವು.
ನಾನು ನೀನು ಇಬ್ರ. ಮತ್ ಮಾವ?
ಹಾಂ ಹ್ಞೂ ಹ್ಞೂ ಹೇಳ
ಮಾವ ಮತ್ತೆ ನೀ ಹೇಳ. ಹ್ಞೂ ಮಾವ, ಅಲ್ಲಿ ಕೊಟ್ಟಿದ್ದೆಲ್ಲ ಅದನ್ನ ಕೊಡ ಇಲ್ಲ,
ಹೇಳ. ಅದನ್ನು ಕೊಡಾಕಾರ ಕರ್ಕೊಂಬಂದ ನಿನ್ನ ಕಣ್ಣು ಮುಚ್ಚಪಟ್ನ.
ಜಲ್ದಿ ಕೊಡು.
ಅವನೇ ಮನುಷ್ಯ ದೇವ್ ದನ ಇದೇವು ಪಿಸರ್ ಹಡಿಸಿ ಮಗನ ಹಾತನ್ಲೋ. ಅಯ್ಯೋ ಚೀಚಿ,
ನಿನಗೇನು ಹೇಳಿನ್ಯ?
ನೀ ಮನುಷ್ಯನ ಮಗ, ನೀ ಮನುಷ್ಯನ ಮಗ.
ನಿನಗೇನು ಹೇಳಿನ್ಯ? ಮೊದಲು ನಂದು, ಆಮೇಲೆ ನಿಂದ.
ಏ ಯಾ
ಅಲ್ಲೋ, ನನ್ನ ಮನ್ಯಾಗ ಕುಣಿಸ್ ನೀ ಇಲ್ಲಿ ಹಬ್ಬ ಮಾಡಕ್ ಬಂದ ಏನು?
ಏ ಯಾವ ಸೀಮೆ ಹಿಡಿಸಿ ಮಗಲೇ ಮಾವ ಮತ್ತೆ ಯಾವಂದ್ಲೇ ಬೋಸಡಿಗೆ ನಿನಗೆ. ನಮ್ಮವ್ವನ ತಮ್ಮ ಆದ್ರೆ ನಾಳೆ ನಾಡ್ದ ನೋಡ್ತಾನ ಪಿಸರ್ ಮೊಮ್ಮಗನ. ಏನು ನಿನ್ನ ನೋಡಂಗಿಲ್ಲ, ಏನು ನಿನ್ನ ಮಗಳ ಜೋಡಿ ನಾನು ಬಿಡ್ತೀಯೋ?
ಒಟ್ಟ ಬಿಡಂಗಿಲ್ಲ.
ಅಪ್ಪ, ಏ ನೀ ಯಾಕೆ ಮದ್ವೆ ಮಾಡಿ ಕೊಡಕ್ ಹೋಗಿದ್ದಂಗಂದ್ರ?
ಇಲ್ಲವ. ಮತ್ ನೀನು ಮದ್ವೆ ಮಾಡಿ ಕೊಟ್ನ, ನನಗೂ ಮದ್ವೆ ಮಾಡ್ತಾನಂದನಿಲ್ಲವ.
ಮಾವ
ಇವನವನು ಸ್ವಾರ್ಥ ಹಿಡ್ಸಿ ಮಗ ಎಟ್ಟದಲ್ಲೇ ನಿಮ್ಮ ಅಪ್ಪ. ಇವನವನ ಈ ನಮನಿ ನಮ್ಮನ್ನ ಕಾಡ್ತಾನಂದ್ರೆ ನಿನ್ಯಾಕೆ ಮದುವೆ ಮಾಡ್ಕೊಂಡ್ ಬರ್ತೀನಿ ಅವ್ವ ನಾನು? ಸುಮ್ಮ ನಮ್ಮ ದನಗಳಿಗೆ ಮೇವು ಸುದಿಕ್ ಹಾಕಿಲ್ಲ ನಾ ಹರಿವತ್ತಿಂದ.
ಈಗ ಏನು ಮಾಡವ?
ಈಗ ಒತ್ತಾಟ್ಗಿಂದ
ನಂದು ನಂದು ಮದ್ವೆ.
ಏನದ ಹಂಗಂದ್ರ?
ಎಲ್ಲಿ ಏನು ಅದನ್ನೆಲ್ಲ ಅನ್ನುವಂಗಿಲ್ಲ. ಅದನ್ನ ಇಂಥ ಹಡಿಸಿ ಮಕ್ಳ ಗಂಟೆ ಬಿದ್ರೆ ಅದೆಲ್ಲ ಚೊಕ್ಕ ಹಂಗೆ ಆಕೈತಿ.
ಏನ್ ಮಾಡೋಣ ಈಗ?
ಇಲ್ಲೇನು ನಿನ್ನ ಮಗಳು ನೀನು ಹರಿಯಾಕ ಕೊಟ್ಟಿದಿ ಕೊತ್ತಂಬರಿ ಹರಿಯಾಕ?
ಯಾಕ ಏನಾಯ್ತು? ನೀನು ನೆಟ್ಟಿಗೆ ಮಾತಾಡ್ ನೋಡು, ನಂಗೆ ಹೇಳ್ತು.
ನೀ ಏನು ನೆಟ್ಟಗೆ ಮಾತಾಡ್ತೀವ ಎಂಥ ನೀ ಪಿಸ್ರ ಮೊಮ್ಮಗನ ಮಾವ ಅನ್ನಕ್ಕೂ ನಂಗೆ ನಾಚಿಕೆ ಬರತೈತ್ಲೋ.
ಜವಾರಿ ಅದ.
ನಮ್ಮ ಅವ್ವ ಎಂಥ ಚಲೋ ಇದ್ಳು ಮತ್ತೆ ಸುಳ್ಳ ನನ್ನ ತಲೆ ಕೆಡಿಸೋ. ಏ ಹೋಗ ಸುಮ್ಮ ನಡಿ ಹೋಗತ್ತ.
ನೀ ಭಾಳ ಮಾತಾಡತ್ತಿ, ನಂಗೆ ಏನು ಗೊತ್ತಿಲ್ಲ ನೋಡು. ನನಗೆ ಮದ್ವೆ ಮಾಡಬೇಕು ಅಂತ ನಿಮ್ಮದು ಮುಂದುವರ್ಸ್ಬೇಕು.
ನಿನ್ನ ಮದುವೆ ಮಾಡೋದು ದೊಡ್ಡ ಮಾತಿಲ್ಲೋ, ಯಾವ್ದಾರ ತಂದು ಕೊಡ್ತಾನ 18ರ ಮೇಲೆ 20ರ ಒಳಗತ್ತಿಲ್ಲ, ಎಲ್ಲಿಂದ ತರ್ಲೆ?
ಹುಡ್ಕ್ಯಾಡ್ಲ.
ನೀನು ಬೆಳಗ್ಗೆ ಬಂದು ಸೀದಾ ಹೆಣ್ಣು ಕೇಳಿದ್ರೆ ಚಲೋ ಆಗ್ತಿತ್ತ. ಇಲ್ದಲ್ಲಿದೆಲ್ಲ ಒಂದ್ ತಲ್ಯಾಗ ತುಂಬಿ.
ಏ ಮಂದಿ ಬಾಯಾಗ ಕಾಲ್ಮರಿ ಇಟ್ಟು ಬಿಡ್ತಾರೋ, ಕಾಲ್ಮರಿ ಇಟ್ಟು ಬಿಡ್ತಾರೋ. ನಿಂದ 65 70 ವರ್ಷ ನಡ್ದಾವ ನಿನಗೆ. ಕಡಿಮೆ ಅಂದ್ರೆ 50 55 ವರ್ಷದ ಅಂಟಿನಾರ ಮಾಡ್ಕೋಬೇಕು ನೀ. 18 ವರ್ಷದ ಅಂದ್ರೆ ಎಲ್ಲಿ ತಂದು ಕೊಡ್ಲು ಕಿಸ್ಬಾಯೇ?
ಕಾಲ್ಮರ್ಲಿ ನಿಂಗೆ ಬಿಡಿತಾರಲ್ಲ, ಬಡ್ಸ್ಕೊಲ.
ಕಾಲ್ಮರ್ಲಿ ನಾನು ಅಂದ್ರ ನಿನ್ಗೆ ಸಣ್ಣ ಮಾಡಿ ನಾನು ಕಾಲ್ಮರ್ಲಿ ಬಿಡಿಸ್ಕೋಬೇಕ.
ವಾ ನಾವಲ್ಲೇ.
ಹೆಣ್ಣು ಯಾರು ತೆಗ್ದಿರ್ತಾರ?
ಏ ಬಾಲಿ, ಇವ ಹಿಂಗಾರ ಮನೆ ಹಂಗಿಲ್ಲ ಇವ.
ಹ್ಞೂ
ಅಲ್ಲಿ ಉದ್ದು ಗೊಂಜಾಳ ಐತಿ, ಅಲ್ಲಿ ಉದ್ದು ಗೊಂಜಾಳ ಐತಿ, ಅಲ್ಲೇ ಹೋಗಿ ಎಲ್ಲ ಚೊಕ್ಕೆಲ್ಲ ಕೆಲಸ ಇಲ್ದ್ರೆ
ಎಲ್ಲ ಆಚೆ ಕಡೆ ಹೊಲ್ದಾಗ. ಹ್ಞೂ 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 ಅಷ್ಟು ದೊಡ್ಡ ಮನೆ ಕಟ್ಸಿ ಅಲ್ಲಿ ಎದಕ್ಕೆ ಕಟ್ಸಿ ಅದನ್ನ?
ಇಂಥ ಹಡಿಸಿ ಇಲ್ಲೇ ಅದಾನೋ ಇವನು ಹಿರಿದವನ ಹಡ್ಡಿ. ಏನು ಕೇಳಿದೇನೋ
ಏನು?
ಯಪ್ಪ,
ನಾ ಹೇಳೋಣ.
ಹ್ಞೂ ಇಲ್ಲ, ನಾ ಏನು ಅಲ್ಲಿ ಬಂದಿಲ್ಲ.
ನಿಂದ ಬಗ್ಗೆ ಮಾತಾಡತ್ತೇವೆ, ಸ್ವಲ್ಪ ಸಮಾಧಾನ, ಅಲ್ಲೇ ಇರ್ರಿ. ನೀ ಹೇಳ ಮಾವ, ಹೇಳ ಪಟ್ನ ಹೇಳ, ಕಿವಿ ಹೇಳ.
ಅಲ್ಲಿ ಉದ್ದು ಗೊಂಜಾಳ ಐತಿ, ಅಲ್ಲಿ ಹೋಗುನು.
ಹ್ಞೂ ಹ್ಞೂ
ಅಲ್ಲಿ ಹೋದ್ರೆ ಕೆಲಸ ಆಗೋದು. ಈ ಮಗ ಅಲ್ಲಿ ಇಲ್ಲೋ ಅಲ್ಲಿ ಗಜಮ್ ನಿಂತರೂ ಸಿಗಂಗಿಲ್ಲ ನಾವು.
ಹೌದಲ್ವ? ಇಲ್ಲಿ ಬಂದ್ರೆ ಹಿಂಗೆ, ಹಿಂಗೆ ಬಂದ್ರೆ ಹಿಂಗೆ, ಹಿಂಗೆ ಕೊಡು ಬಿಡು.
ಹಾಂ ಹಾಂ ಮಾವ ಇಲ್ಲೇಟ್ ಹೋಗಿ ಬರ್ತವ.
ಹ್ಞೂ
ಹಾಂ, ಹೋಗಿ ಬರ್ಲಿ.
ಆ ಹೋಗಿ ನೋಡ್ಕೊಂಡ್ ಬರ್ತೇವೆ ತಡಿಯಪ್ಪ.
ಹಾಂ
ಹ್ಞೂ ಹ್ಞೂ
ಅವನವನು ಭಾಳ ತಿಂಡಿ ನಿಮ್ಮ ಅಪ್ಪಂದು.
ಅಯ್ಯೋ ನಂಗೆ ಸಾಕಾಗೈತೆ ನಾವು.
ನಿಮ್ಮ ಅವ್ವನ ಗತಿ ಏನಾಗಿರ್ಬೇಕು? ಹಾಂ,
ಅದಕ್ಕೆ ಹೋಗ್ಯಾಳಕ್ ನಮ್ಮ ಅವ್ವ ಊರು ಅಂತುಟ್ಲೆ ಇವ್ನ ಬಿಟ್ಟ.
ಇನ್ನು ಬಾ ಒಟ್ಟ ಅಂಜುವಂಗಿಲ್ಲ, ಇನ್ನು ಗೊಂಜಾಳಕ ಬಂದು ನಾವು ಇಲ್ಲಿ ಯಾರೂ ಬರಂಗಿಲ್ಲ.
ಮಾವ ಮಾವ ಎಷ್ಟು ದೊಡ್ಡ ದೊಡ್ಡ ಅದಾವ ಗೊಂಜಾಳಿವ.
ಹಾಂ, ಮತ್ತು ಗೊಂಜಾಳ ದೊಡ್ಡ ದೊಡ್ಡ ಇರ್ತಾವ್ರ ಏನು ಸಣ್ಣ ಸಣ್ಣ ಇರ್ತಾವನ?
ಏ ಮಾವ ಹಂಗೆ ಹೇಳಿಲ್ಲ, ಈ ಗಿಡ ಎಷ್ಟು ಅಲ್ಲಿ ಯಾವ್ದು ಆ ಹೊಲ ಎಷ್ಟು ಸಣ್ಣದಿತ್ತು ನೋಡಿಲ್ಲ.
ಹಾಂ, ನಿಮ್ಮಪ್ಪ ಕೇಳ್ತೈತೆ,
ತಡಿಯೋ ಮಾವ, ಏನು ಅರ್ಜೆಂಟ್ ಐತಿ ನಿನಗೆ?
ಮತ್ತೆ ಅರ್ಜೆಂಟ್ ಐತಿ ಬಾಯ್.
ಮಾವ
ಈಗ ಮಾತ್ರ ಟೆನ್ಷನ್ ಹೋತ್ ನೋಡು.
ಮಾವ
ಇಲ್ಲಿ ಯಾವ ಮಗನೂ ಬರಂಗಿಲ್ಲ ಹೇಳ.
ಹೌದು ಬಿಡು, ಬರಂಗಿಲ್ಲ ಬಿಡು ಮಾವ. ಕೊಡ ಮಾವ.
ಬರ್ತೀನಿ ಇಲ್ಲ, ತಡ್ಕೊ ಸ್ವಲ್ಪ.
ಮತ್ತೆ ಯಾವಾಗ ಕೊಡೋ ನೀನು?
ಹಂಗಲ್ಲ, ಮದುವೆ ಆಗೈತಿ, ಯಾರ್ದು ಅಂಜಿಕೈತಿ ನಮಗೆ? ನಿಮ್ಮ ಅಪ್ಪಂದು ಒಂದೇ ಅಂಜಿಕೆ ನೋಡು. ಅವನು ಹಡ್ಡಿ ಒಂದಕ್ಕೆ ಆ ಹಡ್ಸಿ ಮಗ ಭಾಳ ಸುಮಾರು ಅದಾನ.
ಹ್ಞೂ ಮತ್ತು ಹೇಳಕ್ಕೆ ಬರ್ಲಿ, ಇಲ್ಲೂ ಬಂದ್ರೆ ಬಂದ.
ಇಲ್ಲೇನು ಬರ್ತಾನವ ಇಲ್ಲಿ ಗೊಂಜಾಳದಾಗ?
ನಾವು ಎಷ್ಟು ಒಳಗೆ ಹೊಕ್ಕೊಂಡು ನೋಡಿಲ್ದ ಬರಲ್ದಂಗೆ.
ಯಾವತ್ತ ಈ ಗೊಂಜಾಳದಾಗ ಕೂತದ್ರು ನಾವು.
ಕೊಡ ಮಾಮ, ಮಾಮ ಕೊಡ, ಒಂದು ಕೊಟ್ಟ ಬಿಡು.
ಹಾಂ, ಒಂದು ಕೊಟ್ಟ ಬಿಡ್ಲಿ ಈಗ.
ಕಣ್ಣು ಮುಚ್ಕೊಲಿ.
1 2 3 ಸ್ಟಾರ್ಟ್.
ಓ
ನನ್ನ ಅಲ್ಲಿ ಬಿಟ್ಟು ನೀವು ಏನು ಮಾಡಾಕ್ತಾರಿ ಅಲ್ಲಿ ಹಡ್ಸಿ ಮಕ್ಕರ್ಯಾ?
ಏ ಹೇಳ ಹೇಳ ಹೇಳ. ಏ ನಿನ್ನ ಹಿರ್ದವಳ ನೀ ಹೇಳ, ನಡಿ ಹೇಳ
ನಂದು ಮದುವೆ ಮಾಡಂದ ಬಂದಾರ ಗೊಂಜಾದ.
ಹೇಳ ಹೇಳ ನಡಿ. ಇವ್ ನಾವು ಹಿರ್ದವಳ ಅಡ್ಡಿ
ಏ ನಾವು
ಕೊಂದ ಬಿಡ್ತಾನೆ ಮಾವ.
ಏ ನಮ್ಮಪ್ಪ
ಏ ನಿಮ್ಮಪ್ಪನ ಹಡ್ಡಿ ನಿನ್ನ ಕೊಲ್ಲ, ನಿನ್ನ ಕೊಲ್ಲಿ,
ಬೇಡ, ನಾ ಇನ್ನೂ ಇರ್ಬೇಕು ನಿನ್ ಜೋಡಿ.
ಹಿಂಗ್ಯಾಕೋ ಕೊಲಾವದೇನು ಏನ್ ನಾನು?
ನಿನ್ನ ಕೊಂದ್ರು ಕೊಲ್ಲು ಮಟ್ಟ ನಮ್ಮದೇನ ಆಗುವಂಗೆ ಕಾಣೋದಿಲ್ಲ ಅದು. ನಿನ್ನ ಇಲ್ಲೊಳ್ಳೆ ಜಜ್ಜ ಬಿಡ್ತಾನೆ ಏ ಮಾವ, ಜಜ್ಜ ಬಿಡ್ತಾನೆ.
ಏ ಹೇಳ ನೀನು ಅವ್ನು ಹೇಳ ಕೊಲ್ತಾನ.
ಏ ಮಾಮ
ಹಾಳ ಹೋಗ್ರಿ ಸುಳ್ಳು ಮಕ್ಕರ
ಮಾಮ ಮಾಮ
ಹೋಗ.
ಏ ರಮಸೋಗ
ಮಾಮ ಮಾಮ
ಏನು ಬೇಡ, ನೀನು ಬೇಡ, ನಿಮ್ಮ ಅಪ್ಪ ಬೇಡ, ನಿಮ್ಮ ಸಾಂಗ ಬೇಡ, ನಿಮ್ಮ ಮನ್ತಾನ ಉಸಾಬರಿಸೋದಕ್ಕೆ ಬೇಡ ನನಗೆ.
ಎಷ್ಟು
ಇವ್ ನಮ್ ಎಂಥ ಮಾವ ಮಾವ
ಹಂಗ ಮಾಡ್ಬೇಡ ಓಳೆ, ಹಂಗ್ಯಾಕ ಅದು ಇಟ್ಟ್ಯಾಕ ಸಿಟ್ಟು ಮಾಡ್ಕೋತಿ ಅದ?
ಹಂಗಲ್ಲೋ. ನಿನ್ನ ಮಗಳನ್ನ ಓಡ್ಸ್ಕೊಂಬಂದನೆ.
ಇಲ್ಲ
ಇಲ್ಲ ಇಲ್ಲ
ಹಾ,
ನೋಡಿಲ್ದ.
ಕಟ್ಟೆ ನಿನ್ನಿಲ್ಲ, ಕಟ್ಟೆ ನಿನ್ನಿಲ್ಲ.
ಹ್ಮ್
ಮತ್ತೆ ನಿನಗೆ ಅಂತ ಇಂಥದ್ದು ಏನಾರು ನಿನ್ನ ಮಗಳಿಗೆ ಮದುವೆಗಿಂತ ಮೊದಲು ಏನಾರು ಮಾಡೀನಿ?
ಇಲ್ಲ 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 ಇಲ್ಲ
ಇಲ್ಲ ಬಿಡು, ನಮ್ಮ ಮನೆ ಸನ್ನಿನ ಬಂದಿಲ್ಲ ನೀ.
ಇಂಥ ಮನುಷ್ಯಾಗ ಯಾಕೆ ಕಾಡ್ತೀವೋ ಪಿಸರ್ ಮೊಮ್ಮಗನ?
ಮಾವ ಸೊಕಾಶಿ ಕಿವಿ ಚುರುಗತ್ತೆ.
ಭಾಳ ತ್ರಾಸ ಮಾಡ್ಕೋಬೇಡ ಓಳೆ.
ಏನಾಗತ್ತಿರ್ಬೇಕು? ಮೂರು ಸಲ ಒಂದು ಸಲ ಒಂದು ಒಂದು ಇದನ್ನು ಕೊಡ್ಬಿಡುವ ಇಲ್ಲಂದ್ರೆ ಏನು ಏನು ಮನುಷ್ಯನ ಮಗ ಏನೋ? ಏ ಮನುಷ್ಯನ ಮಗ ನೀಚ್ ನೀಚ್ ಹಿಡಿಸಿ ಮಗನ. ನಿನ್ನಂತ ಅವಂಗ ಮಾವನಾಕ ಬ್ಯಾಡ. ಇಲ್ಲೊಳ್ಳಿ ನನ್ಕಿಂತ ಏನಾರು ಸಣ್ಣವಾಗಿರೋ ನಿನ್ನ ಇಲ್ಲೊಳ್ಳಿ ಹರಿವಂಗ್ ಬಿಡ್ತೀನಿ ಮತ್ತೆ.
ಮಾಮ
ಏ ನಡಿಯ ಮಾವ ನಡಿಯ.
ಮಾವ
ನಡಿಯ
ಅಪ್ಪ ನೋಡಲ್ಲಿ ಹೋದವ ಮಾಮ.
ನಮ್ಮನ ಹಡ್ಡಿ ಬಂದಕ್ಕ.
ಅಪ್ಪ ಬಾ ಅಪ್ಪ.
ಏ ಅಪ್ಪ ಬಾ ಅಪ್ಪ, ನಿನ್ನವನ ನಿಲ್ಲಿ ಒಳ್ಳೆ ನಡ್ರ ಹೋಗ್ರಿ.
ಮಾಮ
ಏನ್ ಮಾವ
ಮಾವ ನಿನ್ನ ಎಷ್ಟು ಪ್ರೀತಿ ಮಾಡ್ತೇನೆ ನಂಗೆ ಗೊತ್ತಿಲ್ಲ ನಿಂಗ.
ನೀ ಎಷ್ಟು ಪ್ರೀತಿ ಮಾಡ್ತಿಲ್ಲ ನನ್ನ? ಆ ಬೋಸಡಿಕೆ ಹೇಳಿ ನಿಮ್ಮ ಅಪ್ಪ ಹೇಳಿ.
ನಮ್ಮ ಅಪ್ಪ ನಿಮ್ಮ ಮಾಮವ
ಮಾವ ಅದ್ರ ನಾಳೆ ನಾಡ್ದ ನೋಡ್ತಾನ, ಇಂದು ನೋಡಂಗಿಲ್ಲ.
ಅಪ್ಪ.
ಮಾಮ.
ಎಲ್ಲಿ ಮಾವ? ಹೋಗ.
ಮಾಮ.
ಹೋಗ.
I love you.
ಏ, I love you too. No.
ಮಾಮ, I love you ಮಾಮ.
ಹೋಗ.
ಮಾಮ, I love you too ಮಾಮ. I love you ಮಾಮ.
ಹೊಲಸು ಮಕ್ಕಳೇ ತಂದು ಹಿಡ್ದವನ.
ಮಾಮ, ಅಪ್ಪ ಹೇಳಪ್ಪ.
ನಿನಗೆ ನಾಚಿಕೆ ಬರ್ಬೇಕು, ನಾಚಿಕೆ. ಏ, ಈ ಗೋವಾ ಹಡಿಸ್ಕೊಂಡ ಮಕ್ಕಳಂಗೆ ಮೊದಲು ಟೊಪಿಗೆ ಹಾಕಿದಲ್ಲ, ಈ ಟೊಪಿಗೆ ತೆಗಿ ಮೊದಲ. ಈ ಟೊಪಿಗೆ ಹಾಕಾರ ಇಂಥ ಬುದ್ಧಿ ಬರತೈತಿ ನಿನಗೆ. ಯೋ ಯೋ ಹನಿ ಸಿಂಗತ್.
ಮಾಮ.
ಏನ್ ನಾಚಿಕೆ ನಾಚಿಕೆ ಯಾಬ್ರು ಒಂದ್ ಸ್ವಲ್ಪರ.
ಸಮಾಧಾನ.
ಏನ್ ಸಮಾಧಾನ ಬಿಡ.
ಮಾಮ.
ಏ ನೀವು ಕೊಂಡ್ರಿ ನಾಲ್ಕು.
ಹಂಗಲ್ಲ, ಇಟ್ಟು ಮುದುಕಾಗಿ ನಿಂದ ಈ ನಮನಿ ಹೇಳತೈತಿ, ನಮಗೇನಾಗತ್ತಿರ್ಬೇಕು ಪರಿಸ್ಥಿತಿ.
ಮಾಮ.
ಏ, ಕುಂಡ್ರ ಕುಂಡ್ರ.
ನಾ ಅಲ್ಲಿ ಆ ಕಡೆ ಕುಂಡ್ರಿ.
ಏ ಯಪ್ಪ, ಆ ಕಡೆ ಕೂತ್ರು ಬೇಡ, ಪೂರಾ ಮೂಡ್ ಔಟ್ ಮಾಡಿ ಹೋಗಿದ್ದೆ. ಇನ್ ಮುಟ್ಟು ಹಂಗಲ್ಲ ನನಗೆ, ಆಕಿ ನೋಡ್ರು ಆಗಿ ಬರೋತ್ ಹಂಗೆ ಮಾಡಿಟ್ಟಿದ್ದೆ ನನಗೆ.
ಮಾಮ, ಹಂಗ್ಯಾಕ್ ಮಾವ ನೀ?
ಏನು ಹಂಗಾಕ್ ಬೇಡ. ಏನ ಮೂರ್ ಮೂರ್ ಸಲ ನಾಲ್ಕು ನಾಲ್ಕು ಸಲ ಆಟ ಬಂದ್ರೆ ಏನು ಆ ಮೂಡ್ ಉಳ್ತೈತಿ ಮನುಷ್ಯಾಗ?
ಏ ನನ್ ತಪ್ಪಾಗೈತಿ ಓ ಯಪ್ಪ.
ಏ, ಏನ್ ತಪ್ಪಾಕೈತಿ ಹೋಗ ಅಲ್ಲ.
ಮಾಮ, ನನ್ ಕಣ್ಣ ನೀರು ವೇಸ್ಟ್ ಬಿಡ್ತದ ಮಾಮ, ಪ್ಲೀಸ್ ಮಾಮ. ಮಾಮ.
ಗಪ್, ಕೈ ಮುಗಿತಾನ ಗಪ್, ಸಾಕಾಯ್ತು.
ಮಾಮ.
ಟೆನ್ಷನ್ ಆಗತೈತಿ ಗಪ್ ನನಗೆ, ಟೆನ್ಷನ್ ಆಗತೈತಿ ನನಗೆ ಟೆನ್ಷನ್ ಆಗತೈತಿ. ಒಂದ ಮಾತ.
ಯಾರು ಹೋಯ್ಕೆ ಹಂಗೆ ಕರ್ಕೊಂಡ್ ಕೂತಿ?
ನೋಡ್ರಿ ಇಲ್ದ.
ಏ ನಿನ್ನ ಮಗಳ.
ಏ ನನ್ನ ಮಗಳಲ್ಲ, ಮತ್ತೆ ನನ್ನ ಮಗಳಂದ್ರೆ
ಮದ್ವಿ ಮಾಡ್ಕೊಂಡೇನ್ರಿ.
ಏ ಅಲ್ಲೋ, ನನ್ನ ಮಗಳನ್ನ ಕೊಟ್ಟು ನಿಮ್ಗ.
ಹ್ಞೂ ಕೊಟ್ಟಿದ್ದಿ
ನೀವು ಎಲ್ಲಿಂದ ಬಂದ?
ಆಕಿಗೆ ಎರಡು ಮಕ್ಳು ಅದಾವ.
ಅದಾವು.
ಮತ್ ಈಗದೇನು ಹೊಸಾದ?
ನೀ ಏನು ಮತ್ತೆ ಎಷ್ಟು ಕಾಲು ಬಿದ್ದು ಹಿಡ್ಕೊಂಡತ್ತಲ್ಲ ನೀನು.
ಏ ಕೊಂಡ, ನೀ ಏನ್ ಕಾಲ್ ಬೀಳ್ತಾನ?
ನಮ್ಮ ಮಾವನೇದ ನುಗ್ಸೋತ್ ಮಾಡಬೇಡ ಮಾವ, ಒಂದ ಮಾತು ಹೇಳ್ತಾನ.
ಅಲ್ಲೋ ಥಂಡಿ ದಿವ್ಸ ಐತಿ, ಕರ್ಕೊಂಡು ಹೋಗ್ಬೇಡ ಮಾವ.
ಏ ನಿನ್ನ ತಂದೆ ದೋಷ.
ಏ ಎಲ್ಲ ನೀ ಮನುಷ್ಯ ಇದು ಏನಿದಿ, ನೀ ಏನಿದಿ, ನೀ ಏನಿದಿ, ನೀ ಏನಿದಿ ಮೊದಲು ಹೇಳ ನನಗ.
ನೀ ಏನದಿ? ನೀ ಏನದಿ? ನಾ ಮನುಷ್ಯನದಾನೆ.
ಏ ಅವ ಇಲ್ಲಿ ಹೇಳ್ತೀನಿ ಕೇಳಿಲ್ಲ,
ಹಂಗಲ್ಲೋ, ನಿನ್ನ ಮಗಳ ನಾನು ನಿಲ್ಲ, ನಿನ್ನ ಮಗಳ ನಾನು ಜಗಾಡಿದ್ದು ಬುದ್ಧಿ ಹೇಳಿ ನಾನು ಬಡ್ದಿದ್ದೀನಿ.
ಹ,
ನಿನ್ನ ಮಗಳ ನಾ ಬಡ್ದೀನಿ, ನಾನು ತಪ್ಪ. ನೀ ಹಾ ಬಡ್ದೆ ಸಮ ಆತಲೋ.
ಮತ್ ನೀ ನನ್ನ ಮಗಳನ್ನ ಬಡ್ದಿ, ನಾನು ನಿನ್ನ ಬಡ್ದ್ನಿ.
ಮತ್ ಬಿಟ್ಟು ಹೋಗ್ಬೇಕ್ರಿಲ್ರಿ ನೀವ.
ನೆಲ್ಲ ನೆಲ್ಲ ನೆಲ.
ನೀ ಸುಮ್ಮರವ ಸುಮ್ಮರ್ ನೀ.
ನೀ ಯಾಕೆ ಕರ್ಕೊಂಡು ಹೋದಿ?
ನಂಗ್ ಗಂಡಗ್ ಮಾತಾಡತ್ತೇನ್ರಿ.
ಅವಾಜ್ ಮಾಡಂಗಿಲ್ಲ.
ದೂರ್ನೆಲ್ಲ ಇಲ್ಲಿ ಬಿಟ್ಟು ನನ್ನ ಅಳ್ಯಾದ ನಾವ.
ಏ, ನಂಗ್ ಗಂಡ ರೀ ಅವ.
ಏ ಮದ್ವೆ ಮಾಡಿ ಕೊಟ್ಟೇನೆ ಅವ್ರಿಗೆ.
ಯಾಳ್ಯ
ಹಾ.
ಏ ನಿನ್ನ ನಿನ್ನ ಮುದೋಡ್ಯ, ನಿನಗೆ ಎಂದಾರ ಬುದ್ಧಿ ಬರ್ದು?
ಯಪ್ಪ, ನಿಂಗ್ ಮುದೋಡೆ ಅನ್ನತ್ತಾನ ನೋಡಮ್ಮ.
ಯವ್ವ, ನಾನು ಅವದನ್ಗಪ್ಪ.
ಇಬ್ರು ಮುದಾಡಗಳದಾರ ನೆಲ್ಲ.
ಅವ್ನು ಮುದುಕ
ನೀನ ಕರ್ಕೊಂಡ್ ಯಾಕೆ ಹೋದಿಪ್ಪ?
ಏನ್ ನೀ ಏಟ್ ಸುಧಾರಿಸ್ತಿ ಅಂತ ಕರ್ಕೊಂಡ್ ಹೋದ್ನಿಪ್ಪ, ಅಟ ಬುದ್ಧಿ ಬರ್ಲಿ ತಂಡ್ಯಾಗತ್ತೆ. ಹಿಂಗ ಯಾಕೆ ಮಾಡಿದ್ವಿ? ಓ ಏ ಯಪ್ಪ, ಏ
ಅಯ್ಯೋ ಸುಧಾರ್ಸಲೆ.
ಥಂಡಿ ಅನ್ನೋದು ನಿನಗೆ ಗುರ್ತಿರ್ತೈತಲ್ಲ, ಅವ್ರನ್ನ ಯಾಕೆ ಬ್ಯಾರೆ ಮಾಡ್ತಿದ್ಯೋ ನೀ?
ಏ ನಂದೇನು ತಂಡಿ? ಏ ಹಾಶ್ ಹೊರಗೆ ಬಿದ್ದವನೇ ಕೊಂಡು ಯಪ್ಪ ಕೊಂಡು.
ಏ ಸುಧಾರ್ಸಲಿ ಸುಧಾರ್ಸಲಿ ಮಾವ, ಸುಧಾರ್ಸಕ್ ನಾ ಏನ್ ಮಾಡೀನಿ? ಏನ್ ಸರಿ ಕುಡಿತೀನೋ, ಏನ್ ಹಾ
ಹಾ ಹಾ ಹಾ
ಹಾ, ಶೀಟ್ ತಿಂತಾನೋ, ಏ ಸಿಗರೇಟ್
ಏನ್ ಮತ್ತೇನು ಹೋಲ್ಸಿ ಆತಾರಲ್ಲ, ಏನ್
ಹಾ
ಸೇತಾನೋ, ಇಸ್ಪೇಟ್
ಹೋಲ್ಸಿ ಆಡ್ತೀನೋ?
ಹಾ ಏನ್ ಮಾಡ್ತಿದ್ದ?
ಆಡ್ತಾನೋ.
ಏ ಅದನ್ನ ಎಲ್ಲ ಮಾಡು, ಪಡ ಪಡ ಬಿಡಿದ್ಯಾಕೋ? ಏ ಅದನ್ನ ಮಾಡು, ಏ ಅದನ್ನ ಮಾಡಿ ನಿನಗೆ ಯಾವ ಬೇಡ. ನಾನು ಗಂಡಸರು ಮಾಡುವ
ಗಂಡಸರು ಏನ್ ಮಾಡ್ತಾರೋ, ಗಂಡಸರು ಮಾಡೋ ಚಟಗಳು ಅಲ್ಲವ.
ಗಂಡಸ್ ಹೆಂಗಸನ್ ಬಿಡಿಬಾರ್ದು. ಏಂತಿ ತವ್ರ ಮನಿಗೆ ಹೇಳತ್ ಮತ್ತೆ ಇನ್ನೊಂದು ಮಾಡ್ಕೊಂಡ್ ಬರ್ಬಾರ್ದ. ಏ
ಇದೇ ರೀ ನಿಜವಾದ ಗಂಡ್ಸ.
ನಿನಗೆ ತಿಳಿತಿಲ್ಲ? ತಿಳಿತಿಲ್ಲ?
ತಿಳಿದೈತ್ ನನಗ.
ನಿನ್ನ ಮಗಳು ಏನನ್ನ ಹೋಗಿ ಹೇಳ್ದಾಗ ಆಗ ನಿನಗೆ ಯಾರು ಕೊಡ್ತಾರೋ ಆತಾಳ.
ಬಾ. ಏ ಅವಾಗ ಹಂಗಂದ್ಲು, ಈಗ ಮನ್ಯಾಗ ಕೂತ್ ರಾಮ್ಯಾ ಬಂದ್ ಹೇಳಾನ ಬಾ ತಳಾತಾನೋ ಅಳಾತಾಳು.
ಯಾರು ಹೇಳ್ತಾರ? ಯಾರು ಹೇಳ್ತಾರ?
ಏ ನಿನ್ ಹೇಯ್ತೋ ಅಪ್ಪ, ನಿನ್ ಹೇಯ್ತ. ಏ ನನ್ನ ಮಗಳು, ಏ
ಏ
ಏ ನಿಲ್ಲ, ಏ ನಿಲ್ಲ ಮಾವ, ಒಂದ ಮಾತು ಹೇಳ್ತೇನೆ ನಿನಗನ.
ಗರ್ಪರ ನಿಲ್ಲೋ ನಿಂದ ಎಟ್ಟು.
ಏನ ಮಟ್ಟ ಕಿಮ್ಮತ್ತು ಕೊಟ್ಟದಾನೆ, ಈ ಪೋದ್ರಿಕೆಗೂ ಕಿಮ್ಮತ್ತು ಕೊಟ್ಟಿನಿ. ಇವು ಮೂರು ಸಲ ನನ್ನ ಹೆಂಡತಿನ ಮುಟ್ಕೊಡುವಲ್ಲ ಈ ಹಡಿಸ್ಕೊಂಡ ಮಗ ಇಂಥವ್ ಗಂಟು ಬಿದ್ದಾನ.
ಹಾ, ನಾನೇ ರೀ, ನಾನೇ ಹೇಳ್ತೀನಿ ನಾನ.
ನೀ ಹಡಿಸಿ.
ಏ ನೀ ಹೇತಿ ಗಪ್ಪವ, ಎಲ್ಲಿ ಹೇತಿ?
ಮತ್ ನನ್ಗ ಹೇಳ್ತಿದ್ದ ಅವಂಗ.
ಏ ಮೊದಲಿನ ಅಕ್ಕಿ ಅಪ್ಪ ಒಬ್ಬ ಸುಮಾರು ತಿಳ್ಕೊಂಡಿಲ್ಲ, ಅವನಕ್ಕಿಂತ ನೀ ಹಡಿಸಿ ಮಗ ಅದನ್ಲೇ ಇವ, ಅವನಕ್ಕಿಂತ ನೀ ಹಡಿಸಿ ಮಗ ಇವ. ಕಡಿ ನಮ್ಮನ್ನ ಗಂಡ ಹೆಂಡತಿನ ಇಬ್ರು ಬಿಟ್ಟಾರ ಹೋಗಿದ್ದ.
ಏ ಎಳೆ, ನಿನ್ನ ಬಡ್ದ ತಪ್ಪಾಗೈತಿ ನಾವ.
ಇಲ್ಲ ಜೊತೆಗಿದ್ದ.
ಹಾ, ಬಡ್ದಿದ್ ತಪ್ಪಾಗೈತಿ ಮಾವನಿ. ಹೌದು, ಹಾ ಹ್ಞೂ
ಏನ ನನ್ನ ಮಗಳನ್ನ ಕರ್ಕೊಂಡು ಹೋದದ್ದು ತಪ್ಪಾಗೈತೆ. ಆಕಿನ ಬಿಡಿ, ನನ್ನ ಮಗಳನ್ನ ಕರ್ಕೊಂಬಂದು ಹಸ್ತಾನ.
ಹ್ಞೂ, ನೀನ್ ಏನಿಲ್ಲ
ಆಕಿನ್ ಬಿಡ.
ಹಾ
ಬಿಟ್ಟೆ ಅಂದ್ರ
ಇಲ್ಲೊಳ್ಳೆ ನಾನು ಭಾರತ ಸಂಸ್ಕೃತಿ ಮನುಷ್ಯ, ಒಮ್ಮೆ ತಾಳಿ ಕಟ್ನಿ.
ಏಪ, ಏ ನೀ ಭಾರತದವರ ಆಗಿರು, ಗುಜರಾತರ ಆಗಿರು, ಎಲ್ಲಾರ ಆಗಿರು,
ಹ್ಞೂ ಏನು ಮಾಡೋದು?
ಏನ ಈಗ ಮಾಡ್ಕೊಂಡ್ ಬಂದೆ ಆಕಿನ.
ಅಲ್ಲೋ ಎಷ್ಟು ಗಪ್ಪ
ಹಾಂ, ಈಗ ಮಾಡ್ಕೊಂಬಂದ್ರೆ ಏನತ್ತ?
ಇಲ್ಲ, ಎಷ್ಟು ಚಂದ ಹೇಳತ್ತ ನೋಡು.
ನನ್ನ ಮಗಳನ್ನ ತಂದು ಹಸ್ತನು, ಜನ್ಮ ಮಾಡ್ಕೊಂಡ್ ಹೋಗಕ್ಕೆ ಇನ್ನೇಮ್ ನಿನಗೇನು ಅನ್ನೋದಿಲ್ಲ.
ತಂದ ಹಚ್. ಇನ್ನೇಮ್ ಏನು ಅನ್ನೋದಿಲ್ಲ, ನೀ ಏನು ಅನ್ನೋದಿಲ್ಲ, ನೀ ತಂದು ಹಚ್ಚಕಿನು ಅಕ್ಕಿ ಬರ್ಲಿ ಬರ್ಲಿ ಅದಲ್ಲ.
ಮತ್ತೆ
ಮತ್ ನಾನೇ.
ಏಯ್ ನಿನ್ಕಿಂತ ಮೊದಲು ಆಕಿನ್ ಮಾಡ್ಕೊಂಡನಿ, ತಲೆ ಕೆಡ್ಸ್ಕೊಕ್ ಹೋಗ್ಬೇಡ.
ಹಾ,
ಏನ ಇಬ್ಬರಿಗೂ ಒಂದ ಲೆವೆಲ್ ನೋಡ್ಕೋತಿರ್ತಾನ ನಾ ಏನು ಟೆನ್ಷನ್ ತಗೋ ಮನುಷ್ಯ ಅಲ್ಲ. ರಗಡ್ ತಿನ್ನಾಕ ಉಣ್ಣಾಕ ದೇವ್ರು ಎಲ್ಲ ಚೊಕ್ಕ ಕೊಟ್ಟದಾನ, ಭೂಮಿ ಕೊಟ್ಟಾನ, ಬಂಗಾರ ಕೊಟ್ಟಾನ, ಎಲ್ಲ ಕೊಟ್ಟದಾನ, ಆರಾಮ್ ಸರಿ ಇರೋದು ಒಂದ. ಒದ್ರಾಡ್ರಿ ಮೂರನೇದಕ್ಕೆ ಬರ್ತಾಳ. ಮೊದಲು ಸಾಕಾಯ್ತು ನನಗನ್ನ.
ಎಲ್ಲಿ ಅಡ್ನಾಡ್ ಸುಳಿ ಮಗ ಗಟ್ಟು ಬಿದ್ದೋ ಇವ.
ಅಯ್ಯೋ ಅಡ್ಡ ಹುಚ್ಚಾನ ಮಗನ.
ಏ ನನ್ನ ನಡ್ಯಾನ್ ಬೇಯ್ಬ್ಯಾಡು,
ಏ
ಅಲ್ಲೋ ಈಗ ನಿನ್ನ ಮಗಳನ್ನೂ ಮಾಡ್ಕೊಳಾನ, ನನ್ನ ಮಗಳನ್ನೂ ಮಾಡ್ಕೊಳಾನ, ಮತ್ತಂತಾನ ಮೂರನೇದು ಬರ್ತೈತಿ.
ನೀ ಯಾವ್ದು ನಿಲ್ಲ.
ಹಂಗಾರು ನೀನ ಮಾವು ಯಾತ್ ಸಿಕ್ಕತ್ತ ಮಾತಾಡಕ್ ಹೋಗ್ಬೇಡ. ಈಗ ಸದಾ ತಂದ್ಯಾಗ ಇಲ್ಲ ಮಾನ್ಯ ಹೆಂಗೆ ಕಾಲು ಬಿದ್ನ ಗೊತ್ತೈತಿ ಅವನು?
ಏ
ಹ್ಞೂ
ಏ
ಹಿಂಗ ಹಿಂಗ ಕಾಲು ಬಿದ್ನು ಹಿಂಗ ನನಗೆ ಹೊಟ್ಯಾಗ ಬೆಂಕಿ ಬೀಳ್ತೈತೆ.
ಮತ್ತು ನನಗೂ ಬೀಳಲ್ಲ.
ನಿನ್ನ ಕಾಲು ಬಿದ್ದದಕ್ಕೆ ಎಂಟದನ ಹೊಯ್ಟ್ ನೋವಾಗೈತೆ.
ನಿನಗೂ ಬೀಳ್ತಲ್ಲ, ಕರ್ಕೊಂಡು ಹೋಗಿಕೇನು ಬೀಳ್ತಾನೆ ನಿನ್ನು.
ಹೊಟ್ಯಾಗ ಬೆಂಕಿ ಬೀಳ್ತದಂತ.
ಯಾಕ ನಾ ಕರ್ಕೊಂಡು ಹೋಗ್ಲಿ?
ಈಗ ಹೆಂಗ ಏನ್ ಮಾಡವ ಹೇಳೋಪ್ಪ ನಮಗೆ ಫೈನಲ್.
ಏನು ಹೆಂಗೇನಿಲ್ಲ ಮಾವ, ಒಮ್ಮೆ ಮದುವೆ ಮಾಡ್ಕೊಂಡ್ರೆ ಮುಗಿದು ಹೋತ.
ಮದ್ವೆ ಮಾಡ್ಕೊಂಡಿಲ್ಲ ನೀನ?
ಹಾ
ನನ್ನ ಮಗಳನ್ನೂ ಕರ್ಕೊಂಡ್ ಬರ್ತಾನ, ನೀ ಈಕಿನೂ ಮಾಡ್ಕೊಂಡಿಲ್ವ?
ಹಾ ಮಾಡ್ಕೊಂಡನೆ
ನನ್ನ ಮಗಳನ್ನೂ ತಂದು ಬಿಡ್ತಾನ. ಇಬ್ಬರು ಜೋಡೆ ಚಲ್ತಂಗ ಜನ್ಮ ಮಾಡ್ಕೊಂಡ್ ಹೋಗಿ.
ಹೋಗಬೇಕಾಕತಿ, ಏನು ಮಾಡಾಕಿಲ್ಲ, ಈ ಹೋಗಬೇಕಾಕತಿ.
ಈಗ ನಾ ಹೇಳ್ತೀನಿ ಕೇಳ, ಆಕಿ ಮಗಳು ಇರ್ತಾಪಕಿ ನಾ ಮಗಳನ್ನ ಕೊಟ್ಟದ ತಪ್ಪದಾಗದ್ ನಂದು. ಆಕಿ ಮಗಳನ್ನೂ ತಂದು ಬಿಡ್ಲ್ಯಾವ, ಈಕಿ ಇರ್ತಾಳ, ಇಬ್ರು ನೋಡ್ಕೋಬೇಕು ನೀ ಚಲೋ ತೆಗಿ.
ಇಬ್ಬರನ್ನು ಚಂದಂಗೆ ನೋಡ್ಕೊತಾನಪ್ಪ. ನಿಮ್ಮ ಇಬ್ಬರಿಗೂ ಮಾವುಗಳು ಕೈ ಮುಗಿದ ಕಾಲು ಬಿದ್ದು ಹೇಳ್ತಾನೋ. ಮತ್ತೆ ಬೇಡ ಅದು ಸುದ್ದಿ, ಮಾವುಗಳಿಗೆ ಅನ್ಬಾರ್ದು.
ಅವ್ರನ್ನ ಬಡಿದ
ಅಡ್ಡ ಬರಾಕ್ ಹೋಗ್ಬೇಡ್ರಪ್ಪ ನನ್ನ ಹೆಂಡ್ರ ನಡುವ ನನ್ನ ನಡುವ. ಮತ್ತೆ ಸಂಸಾರ ಅಂದ್ರೆ ನ್ಯಾಯ ಆಗೋದ, ಏನ ಜಗಳು ಆಗುವ. ನಿಮ್ಮ ಮನ್ಯಾಗು ನಿಮ್ಮ ಗಂಡ ಹೆಂಡ್ರಿಗೆ ಜಗಳ ಆಗಲ್ಲ ರಗಡ್ ಸಲ ಆಗ್ಯಾವಿಲ್ಲೋ?
ಏ ಇನ್ನ ಅಕ್ಕಾವ
ಹಾ, ಏನ ಆದ್ರೆ ನಿಮ್ಮ ಮಾನ್ಯ ಯಾಕೆ ಕರ್ಕೊಂಡು ಹೋದಿಪ್ಪ ಹಂಗೆ ಮಾಡಿ?
ಖರೆ ನಾವು ಬಿಡಿದಿಲ್ಲು, ಬಾಯ್ ಬಾಯ್ ಅಟ್ಟ ಕೈಯಾನ ಶಕ್ತಿ ಹೋಗೈತೆ.
ಯಪ್ಪ ದೇವ್ರ, ನಾ ಬಡಿತಿರ್ಕಿಲ್ಲೋ ನಿನ್ನ ಮಗಳ ಹಂತಿಂತ ಬಾಯಿ ಬಡಿಕಲ್ವ ಆಕಿ, ಹಂತಿಂತ ಬಾಯಿ ಬಡಿಕಲ್ಲಕಿ.
ಎರಡು ದಿವಸ ನನ್ನ ಮಗಳು ಒಬ್ಬಕ್ಕೆ ಇದ್ಲ ಬಡದೆ, ಇನ್ ಇಬ್ರು ಒಂದಾಗಿ ನಿನ್ನ ಜಾಡಿಸ್ಬಾರ್ದು ನೋಡ, ಹೋಳಿಗ್ಯಾನ ಹೂರ್ನ ಬೀಳುವಂಗ.
ನಿಂದ್ರ ಮತ್ತೆ.
ಏ ಹಂಗಾಕತಿ ಹಲೋ ನನ್ನ ಚಿನ್ನಾರಿ ಮುತ್ತಾನಿ.
ನಾ ಏನು ಹೇಳುದಿಲ್ಲ ತಗೋ ನಿಂಗೆ ಏನಾರ ಅಂತ.
ಏ
ಇಲ್ಲ ಮಾವ, ನನಗ ನೋಡಿ ಹೇಳೋ ಮಾಡ್ಕೊಳ್ಳ ಮಾವ, ನನಗಿಬ್ಬರು ಹೆಂಡ್ರು ಒಂದ, ಒಬ್ಬಕ್ಕಿ ಮ್ಯಾಲ ಒಂದ ಇನ್ನೊಬ್ಬಕ್ಕಿ ಮ್ಯಾಲ ಒಂದ ಮಾಡಂಗಿಲ್ಲ. ಆಕಿನೂ ತಂದು ಬೇಡ. ಹೆಂಗಾರು ಎರಡು ಮನಿ ಇದಾವ, ಆಚೆಗಡೆ ಒಬ್ಬಕಿನ ಇಡ್ತಾನು ಈಚೆಗಡೆ ಒಬ್ಬಕಿನ ಇಡ್ತಾನ.
ಯಾಕ ಒಂದ ಮನ್ಯಾಗಿದ್ರೆ ಏನಾಕೈತಿ?
ಒಂದ ಮನ್ಯಾಗ ಎಲ್ಲಿ ಅದೆಲ್ಲ ನೇಗ್ರ ಮನೆ ಎಲ್ಲ ಸುಳ ಗುದ್ದಾಡ ಒಮ್ಮೆ ಮೇಲೆ ಏ ಯಾವ ಥರ ಆತು ಇದಾತು.
ಅವದ ಮದ್ವಿ ಮದ್ವಿ ಅಂತ ಹೇಳಿ ಬರ್ಗೆಡ್ದ ನೋಡ, ಅವಂಗೊಂದು ಮದ್ವಿ ಮಾಡು, ಆಚೆ ಕಡೆ ಮನ್ಯಾಗಿಡು, ಇಬ್ಬರನ್ನು ಕರ್ಕೊಂಡ್ ನೀ ಇಲ್ಲಿರ ಏನ್ ಹಚ್ಚಿದಿ ಪಾಚಿ?
ಏ ಅಪ್ಪ, ಮುದುಕಾಗಿದಿ ನೀನು. ನಾ ಇನ್ನು ಮುಂದೆ ಒಟ್ಟ ಕಾಡಂಗಿಲ್ಲ. ನಾನು ತಪ್ಪು ಮಾಡೀನಿ, ನಾ ಒಟ್ಟ ಅನ್ನಂಗಿಲ್ಲ. ಏನು ಮದ್ವೆ ಮಾಡತ್ತೆ, ನನ್ನ ಊರಿಗೆ ಹೋಗಿಬಿಡ್ತನು. ನೀವು ಗಂಡ ಅಂತ ಚಲೋ ಇರು.
ಯಪ್ಪ ಕೈ ಮುಗಿತೀನೋ ದೇವ್ರ, ನಾನು ಹಿಂತಿನ ಮೊದಲಿನಕಿನ ತಂದು ಬಿಡ್ತಾನೆ ನಾತಿಲೋ, ಆಕಿನೂ ತಂದೆ ಬಿಡ, ನನ್ನ ಮಕ್ಕಳನ್ನೂ ತಂದೆ ಬಿಡ, ನಾ ಎಲ್ಲಾರನ್ನೂ ಚೆನ್ನಾಗಿ ನೋಡ್ತಾನ. ನಿಮಗೆ ದಯಮಾಡಿ ಹೇಳ್ತಾನೋ, ನೀವು ಇಬ್ರು ನಮ್ಮ ಮನೆ ಸೈನಿಕ ಬರಬ್ಯಾಡ್ರಿ.
ಬರಂಗಿಲ್ಲ ಹೋಗ್. ಏನು ನಿನ್ನ ಮನೆಗೆ ಯಾಕೆ ಬರ್ನು?
ಏನೇನ್ ನಿನ್ನ ಮನಿ ಒಂದ ಐತನ?
ಇವ್ರನ್ನ ಚಲೋ ತಂಗ ನೋಡ್ಕೊಂಡ್ರೆ ಸಾಕು ನಮಗೆ.
ಅಲ್ಲ, ನಮ್ಮ ಮಕ್ಕಳ ಚಲ್ತಂಗ ನೋಡ್ಕೊಂಡ್ರೆ ನಿಮ್ಮ ಮನಿಗೆ ಬರ್ದೇನು ಬೇಡ್ಕೊಂಡು ಅಡ್ದೋರ್ ಪೆಟ್ರೋಲ್ ಗಾಡಿ ಅಲ್ಲಿ ಚಿಲ್ತಾಕ ನಡ್ಕೊಂಡ್ ಬರ್ಬೇಕು, ನಿನ್ನ ಮನಿಗೆ ಗಾಡಿ ಸೀದೆ ಬರ್ದಿಲ್ಲ.
ಹಾಂ, ನಮಗೆ ಅದಕ್ಕೆ ಬೇಕಾಯ್ತು?
ಹಂಗಲ್ಲ, ನಾ ಏನು ಸುಮಾರು ನೋಡ್ಕೊಂಡಿನಿ ಮೊದಲಿನಕಿನ.
ಹೊಡಿದ ಹೊಡಿದ ಮಾಡಬೇಡ ಅಂತ ಹೇಳತ್ತದ ನೀನು.
ಏ ಬಡಿದು ಹೊಡಿದ ಅಲ್ಲಿ ಬಿಡೋ ಮಾವ, ಸಿಟ್ಟಿಗೆ ಅದು ಒಂದು ಎರಡು ಪೆಟ್ಟ ಬಡ್ದೀನಿ, ಅದನ್ನ ಆ ನಮನಿ ದೊಡ್ಡದು ಮಾಡಿ ಹೇಳಕ್ಕೆ.
ಗಂಡ ಹೆಂಡತಿ ಜಗಳ ಉಂಡು ಮನ್ಕೋತಾನ ಅಟ್ಟೆ ಇರ್ಬೇಕ.
ಹಾಂ, ಅದು ಇದನ್ನ ತಿಳ್ಕೊಬೇಕು ಹಿರಿಯರು ಅದವ್ರೆ. ಬಂದು ಬಡ ಬಡ ನನ್ನ ಬಡದ್ರ ಮಾವ ಕೈ ಮುಗಿತನೋ, ತಂಡ್ಯಾಗ ಎಳ್ಕೊಂಡು ಹೋಗ್ಬೇಡ ಮಾಮ, ಕೈ ರಗಡ್ ಬೇಡ್ಕೊನಿ.
ಇರ್ಲಿ ಹೇಳ, ಅವನು ಒಂದು ತಪ್ಪಾಗೈತೆ.
60 ವರ್ಷ ಆದ್ಮೇಲ್ತ ಬುದ್ಧಿ ಅರುಮರು ಆಕೈತಿ, ಸಣ್ಣ ಹುಡುಗರು ಬುದ್ಧಿ ಆಕೈತಿ ನಮ್ಮದ. ನೀ ಯಾರ ತಿಳ್ಕೊಂಡ್ ಮಾಡಿ ಜಲಮ.
ಯಪ್ಪ
ಹಾಡ್ರ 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 ನಿಲ್ ಬೇಡ.
ನಿಮ್ಮ ಅರು ಮರು ಬೈದಿದಾವೋ, ನಿಮ್ಮ ಕೈ ಮುಗಿತನೋ ಹೋಗಿ.
ಏ ತಂದ್ ಹಚ್ಚು ನಡಿ.
ಹಂಗಲ್ಲ, ನೀವು ಒಂದು ಮಾತ್ರ ಅವನ ಮನೆಗೆ ಹೋಗಿ ಕರ್ಯಾಕ ಹೋಗಿದ್ನೇನು ಬಾ, ನಾನು ತಪ್ಪಾಗಿತ್ತಂತ ಹೇಳಿ.
ನೀನು ಮನುಷ್ಯ ಅದು ಏನು ಇದನ್ನ ಇದನ್ನ ಮಾಡವ್ರೆ ಹಂಗೇನ?
ಏ ಏ ನಿನ್ ನಿನ್ ನಿನ್ನ
ಆಯ್ತಾ, ಚಲೋ ಏರಿ ಇಷ್ಟ.
ಅಲ್ಲೋ, ನೀ ಕೊಡೋಕತ್ತ ಪೈಲ್ ಕೇಳ್ಬೇಕು.
ನಾವು ಚಲೋನ, ನೀ ಈಗ ಸದ್ಯ ಹೋಗ್ಬಿಡ್ದ ನಮ್ಮ ಚಾಲು ಆಕೈತಿ ನೋಡ.
ಏ ಬಾರಪ್ಪ, ಅವು ಡ್ರೈವರ್ ಬಾ ಆತನ.
ಹೋಗಿ ನೀವು ಮೊದಲು ಇಲ್ಲಿ ದಾಟ್ನಿ,
ಇನ್ನು ಅರ್ಧ ತಾಸಿನಾಗ ಒಟ್ಟು ಕರ್ತಂದ್ ಹಸ್ತು ಇಲ್ಲಿ.
ನೀ ಆಕಿನ ಅರ್ಧ ತಾಸಿನಾಗ ತರು ಒಳಗಾಗಿ. ಹೋಗ್ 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 ನೇಗ್ರ.
ಏನು ನಿನಗಾರ ತಿಳ್ತಿ.
ಹ್ಞೂ, ಟಾಟಾ.
ಹಾಂ.
ಏ ಟಾಟಾ ಹೊಳ್ಳಿ ಬಂದಿಗೆ ನಾನೆಲ್ಲ ನಿನ್ನ ಇನ್ನು ಅರ್ಧ ತಾಸಿನ ಹಾಕಿ ಪೈಲೇದಕ್ಕೆ ಬರ್ತಾಳ ಪಾಟ್ನ ನಡಿ. ಟಾಟಾ ಆತ ಟಾಟಾ.
ರೀ ತಡ್ರಿ.
ಈಗ ಮತ್ತೆ ಇನ್ನೆಲ್ಲಿ ತಡಿತಿ ಬರ ನಿನ್ನ, ತಡ್ಕೊಂಡು ತಡ್ಕೊಂಡು ಸಾಕಾಗೈತಿ.